Good morning everyone, welcome back to Vijaylaxmi Vlogs. ಇವತ್ತು ನಾವು ನಮ್ಮ ಮನೆ ದೇವರಿಗೆ ಹೋಗ್ತಾ ಇದ್ದೀವಿ. ಆ, ಇವತ್ತು ಮಮ್ಮಿಗೆ ಸ್ವಲ್ಪ ಟಯರ್ಡ್ ಆಗಿರೋದ್ರಿಂದ ಎರಡು ದಿನ ನಾನೇ ಯೂಟ್ಯೂಬಿಂದು ವಾಯ್ಸ್ ಕೊಡ್ತಾ ಇದ್ದೀನಿ. ಅವರು ಸ್ವಲ್ಪ ದೇವ್ರಿಗೆ ಹೋಗಿ ಬಂದುಬಿಟ್ಟು ತುಂಬ ಸುಸ್ತಾಗಿದ್ದಾರೆ. ಸೊ ಇವಾಗ ನಾವು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಲ್ವಾ, ಸೊ ಟಿಫನ್ ಎಲ್ಲ ಕಟ್ಕೊಂಡು ನಾನು ನಿನ್ನೆ ವ್ಲಾಗ್ನಲ್ಲೇ ನಿನ್ನೆ ವ್ಲಾಗ್ನಲ್ಲಿ ಹಾಕಿದ್ದೆ ಆಂಧ್ರ ಶೈಲಿಯ ಬಿರಿಯಾನಿ ಮಾ ಪಲಾವ್ ಮಾಡುವ ವಿಧಾನ. ಅದನ್ನೇ ನಾವು ಟಿಫನ್ ಕಟ್ಕೊಂಡು ಹೋಗಿದ್ವಿ. ಬಟ್ ನಮಗೆ ಅಮ್ಮ ಊಟನೇ ಕೊಟ್ಬಿಟ್ರು. ಅಂದರೆ ಲೈಕ್ ನಮ್ಮ ಮನೆ ದೇವರನ್ನೇ ನಮಗೆ ತಿನ್ಕೊಂಡು ಹೋಗಿ ಅಂದ್ಬಿಟ್ಟು ಎಲ್ಲ ಪ್ರಸಾದ ರೆಡಿ ಮಾಡಿಸಿದ್ರು. ಆ್ಯಂಡ್ ಇಲ್ಲಿ ಎಸ್ಪೆಷಲಿ ಹೇಳ್ಬೇಕಂದ್ರೆ ಅಡ್ವೆಂಚರಸ್ ಆಗಿರುವಂತಹ ಗುಡ್ಡಗಳೆಲ್ಲ ಇತ್ತು ಗೈಸ್, ಸಕ್ಕತ್ತಾಗಿತ್ತು ಹೇಳ್ತೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಅಗಲ ಮತ್ತು ಎಷ್ಟು ಹಿಲ್ಲಿ ಇದೆ ಅಂತ. ನಾನಂತೂ ಇಲ್ಲೇ ಕೂತಲ್ಲೇ ನೋಡಿಬಿಟ್ಟು, ಇದು ಎಲ್ಲೋ ಲಕ್ಕುಂಡಿಯಲ್ಲಿನೋ ನಿಯರ್ ಬೈ ಕೊಪ್ಪಳ ಅಲ್ಲಿದೆ. ಸೊ ಸಕ್ಕತ್ತಾಗಿತ್ತು. ಆ್ಯಂಡ್ ಮತ್ತು electrician fans for the electricity ಅದು ಕೂಡ ಸಕ್ ಸಕ್ಕತ್ತಾಗಿತ್ತು. ಆ್ಯಂಡ್ ಇವಾಗ ನಾವು ಬಂದು ರೀಚ್ ಆಗಿದ್ದೀವಿ ನಮ್ಮ ಮನೆಯ ದೇವರಿಗೆ, ಅಂದರೆ ಎಂಟ್ರೆನ್ಸ್ ಇದು. ಏ ನಮ್ಮಮ್ಮ ನೋಡಿ, ನಮ್ಮಪ್ಪ ನಮ್ಮಮ್ಮ ಮತ್ತು ನಮ್ಮ ಅಣ್ಣ ಇಬ್ಬರು ಮಾತಾಡ್ಕೊತ ಹೋಗ್ತಾ ಇದ್ದಾರೆ. ಅಂದರೆ ಲೈಕ್ ಅವರಿಬ್ಬರು ಏನೇನೋ ಮಾತಾಡ್ಕೋತಾರೆ. ಆ್ಯಂಡ್ ನಾನು ಬಸ್ ತುಂಬ ಮಾತಾಡೇ ಇಲ್ಲ. ಲೈಕ್ ನಮ್ಮ ಅಣ್ಣನೇ ಕಾಡಿಸಿದ್ದೀನಿ ನಾನು, ಅಣ್ಣ ನಂಗೆ ಸ್ಲೀಪರ್ಸ್ ಕೊಡಿಸು, ಅದು ಕೊಡಿಸು, ಇದು ಕೊಡಿಸು, ತಲೆ ಕೆಟ್ಬಿಟ್ಟಿತ್ತು ಅಂದು. ಆ್ಯಂಡ್ ಮೊನ್ನೆ ಮೊನ್ನೆ ಆದರೂ ಈ ಹೋದ ಮಂತ್ ಬ್ಯಾಕ್
ಇದು ಏಪ್ರಿಲ್.
ಏಪ್ರಿಲಲ್ಲಿ ಅನಿಸುತ್ತೆ ಜಾತ್ರೆ ಇತ್ತು. ಸೊ ನೋಡಿ ಅದು ಇನ್ನೂ ಹೋಗೇ ಇಲ್ಲ, ಆ, ಎಲ್ಲ ತೆಗ್ದೇ ಇಲ್ಲ ಅವರು ಜಾತ್ರೆ. ಮತ್ತೆ ಏಪ್ರಿಲ್ ಆದಮೇಲೆ ಮತ್ತೆ ನೆಕ್ಸ್ಟ್ ಇರೋದು ಜೂನಲ್ಲಿ ಇತ್ತು, ನಾವು ಹೋಗಿದ್ದು ಜುಲೈನಲ್ಲಿ. ಆ್ಯಂಡ್ ಇದು ಹೊಳೆ ಇದೆ, ಇವಾಗ ಹೊಳೆ ಇದೆ ಅಲ್ವಾ, ಆ ಹೊಳೆಯಲ್ಲಿ ಸ್ನಾನ ಮಾಡಿಕೊಂಡು ನಾವು ಹೋಗಬೇಕಿತ್ತು.
ತಿರುಪತಿ.
ಬಟ್ ನಾವು ಅದು ಬಟ್ಟೆ ತಂದಿದ್ದಿಲ್ಲ, ಅದಕ್ಕೆ ನಾವು ಬಿಟ್ಬಿಟ್ವಿ. ನಾವು ಯಾವಾಗ್ಲೂ ಸ್ನಾನ ಮಾಡಿಕೊಂಡೇ ಹೋಗ್ತೀವಿ, ಆದ್ದರಿಂದ ನಾವು ಈ ಸತಿ ಈ ಸತಿ ಸ್ನಾನ ಮಾಡಲಿಲ್ಲ, ಜಸ್ಟ್ ಕೈ ಕಾಲು ಮುಖ ತೊಳ್ಕೊಂಡು ಹೋಗ್ಬಿಟ್ವಿ.
ಕೈ ಕಾಲು ಮುಖ ತೊಳೆದು.
ಅಲ್ಲಿ ಮೇಲೆ ಮೇಲೇನೋ ನಾನು ತೋರಿಸಿದ್ನಲ್ವ, ಡ್ಯಾಮ್ ಟೈಪ್ ಟ್ರ್ಯಾಕ್ ಇದೆ, ಅದು ರೈಲ್ವೆ ಟ್ರ್ಯಾಕ್ ಅದು.
ಹಾಸ್ಪಿಟಲ್.
ಅಲ್ಲಿಂದನೇ ನಾ ಇದಕ್ಕೆ ಟೈಮ್ ಸರಿಯಾಗಿ ಟ್ರೈನ್ ಟೈಮಿಂಗ್ಸ್ ಇಲ್ಲ ಇದಕ್ಕೆ ನೀಟಾಗಿ, ಅದು ಯಾವಾಗ ಬೇಕಾದರೂ ಬರುತ್ತೆ, ಯಾವಾಗ ಬೇಕಾದರೂ ಹೋಗುತ್ತೆ, ಹಾಗಿದೆ. ಇವಾಗ ನಮ್ಮಮ್ಮ ಹೆದರ್ತಾ ಇದ್ದರು ನೀರೊಳಗೆ ಹೋಗೋಕ್ಕೆ. ನಾನು ಹೇಳ್ತಾ ಇದ್ದೆ ಹೋಗಿ ಪರವಾಗಿಲ್ಲ ಏನಾಗಲ್ಲ, ಅವ್ರು ಅಂತಿದ್ದರು ಇಲ್ಲ ನಂಗೆ ಭಯ. ಅಂದರೆ ಅದು ಸ್ವಲ್ಪ ನೀರಿದ್ದು ಇದ್ದು ಗ್ರೀನ್ ಕಲರ್ ಅಲ್ಗೆ ಬಂದುಬಿಟ್ಟಿರುತ್ತೆ, ಅಂದರೆ ಪ್ಯಾಚಸ್ ಅಂತೀವಲ್ಲ ಗ್ರೀನ್ ಕಲರ್ದು, ಅದು ಬಂದುಬಿಟ್ಟಿತ್ತು.
ಪಾಚಿ.
ಸೊ ಅದಕ್ಕೆ ನಮ್ಮಮ್ಮ ಈ ಕಡೆ ಬಂದು ಬಂದ್ಬಿಡ್ತೀನಿ ನಾನು ಅಂತಿದ್ರು. ನಾನು ಏನಾಗಲ್ಲ ಹೋಗಿ. ಆದರೆ ಈ ಸೈಡ್ ಏನು ಕಲ್ಲು ತೋರಿಸ್ತಾ ಇದ್ದೀನಲ್ವ, ಅಲ್ಲೇನಾದರೂ ನಾನು ಇಳಿದ್ಬಿಟ್ಟಿದ್ರೆ ನನ್ನ ಹೈಟಿಗೆ ಅದು ನನ್ನ ನೀರು ಮುಖಕ್ಕೆ ಬಂದುಬಿಡ್ತಿತ್ತು ಗೈಸ್. ಯಾಕಂದರೆ ಅದು ಸ್ವಲ್ಪ ನೀರು ಜಾಸ್ತಿ ಇತ್ತಲ್ವಾ. ಸೊ ಇಲ್ಲಿ ಬಹಳ ಜನ ನೀರನ್ನ ಹಾಗೆ ಬಿಟ್ಬಿಟ್ಟು, ಬಟ್ ಅದರಲ್ಲೇ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಆ ಡ್ರೆಸ್ನ ಅಲ್ಲೇ ಒಗ್ದು ಹೋಗ್ಬಿಡ್ತಾರೆ. ಅದರಿಂದ ಎಷ್ಟು ಈ ವಾಟ್ರ್ ಪೊಲ್ಯೂಟ್ ಆಗ್ತಿದೆ ಗೊತ್ತಾ? ನೀವು ಈ ರೀತಿ ಮಾಡಬೇಡಿ, because R purpose. So ಇವಾಗ ನೀವು ನೋಡ್ತಾ ಇರ್ಬೋದು, ನಮ್ಮ ಅಣ್ಣನೂ ಕೂಡ ನೀರೊಳಗಡೆ ಜಂಪ್ ಮಾಡ್ತೀನಿ ಅಂತ. ನಮ್ಮ ಮಮ್ಮಿ ಬೇಡ ಬೇಡ ಅಂತಂದರು. ಅಮ್ಮ ನೋಡಿ ಕೆಳಗಡೆ ಇಳಿಯೋಕ್ಕೆ ಹೆದರ್ತಿದ್ದಾರೆ. ಇವಾಗ ನಾನು ಕ್ಯಾಮ್ರಾ ಕೊಟ್ಟು ನಮ್ಮ ಅಣ್ಣನ ಹತ್ರ, ನಮ್ಮ ಅಣ್ಣನಿಗೆ ಹೇಳ್ದೆ, ನಂಗೆ ಕೆಳಗಡೆ ಇಳಿಸು ಅಂತ ಅಂದ್ಬಿಟ್ಟು. ನಮ್ಮ ಅಣ್ಣ ಇಳಿಸ್ತೀನಿ ಅಂದ್ಬಿಟ್ಟು ಕೈ ಹಿಡ್ಕೊಂಡು ನಿಧಾನಕ್ಕೆ ಇಳಿಸ್ತಾಯಿದ್ದೆ. ಮೀನ್ಸ್ ನನ್ನ ಪ್ಯಾಂಟ್ನ ಮೇಲೆ ಏರ್ಸ್ಕೊಂಡು, ಈಗ ಹಸಿ ಆದರೆ ಮತ್ತೆ ಬೇರೆ ಬಟ್ಟೆ ತಂದಿಲ್ಲ ಅಲ್ವ ನಾವು ಅಂದ್ಬಿಟ್ಟು ನಾನು ಹೆದರ್ತಾ ಇದ್ದೆ. ಅದು ಗ್ರೀನ್ ಪ್ಯಾಚಸ್ ಜಾರಿ ಎಲ್ಲಾದರೂ ಬಿದ್ದರೆ ಮತ್ತು ನನ್ನ ಡ್ರೆಸ್ ಎಲ್ಲ ಹಾಳಾಗ್ಬಿಟ್ಟುತ್ತೆ. ಬೇರೆ ಡ್ರೆಸ್ ತಂದಿದ್ದರೆ ನಾನು ಒಯ್ತಿದ್ದೆ, ಬಟ್ ಅದು ತಂದಿರಲಿಲ್ವಲ್ಲ, ಅದಕ್ಕೆ ಬಿಟ್ಬಿಟ್ಟೆ. ಆ್ಯಂಡ್ ನಾವು ಆ ಕಡೆ ಪಾಸಾಗಿ ಸ್ವಲ್ಪ ಟೈಮ್ ಪಾಸ್ ಕೂಡ ಮಾಡಿದ್ವಿ. ಆ್ಯಂಡ್ ಅಲ್ಲಿಂದನೇ ಶಾರ್ಟ್ಕಟ್ಟಾಗಿ ಒಂದು ರೂಟ್ ಇತ್ತು. ಇವಾಗ ನೋಡಿ, ನಿಮಗೆಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿದೆ, ದೇವ್ರು ನೋಡೋಕ್ಕೂ ಕೂಡ ಶಾರ್ಟ್ಕಟ್ ರೂಟ್ಸ್ ಇದೆ, ಎಲ್ಲ ಸ್ಪೆಷಲ್ ಎಂಟ್ರಿ. ಸೊ ಅದಕ್ಕೆ ನಾವು ಬೇಗ ಬೇಗ, ಆ ಟೈಪ್ ಸ್ಪೆಷಲ್ ಎಂಟ್ರಿ ಅಲ್ಲ, ನಾವು ಸ್ಪೆಷಲ್ ಎಂಟ್ರಿ ಅಂತಲ್ಲ, ಶಾರ್ಟ್ಕಟ್ಟು ಹಿಂದಿಂದ ಅಲ್ಲಿ ಡ್ಯಾ ಇವಾಗೇನು ಅಲ್ಲಿ ಹೊಳೆಯೆಲ್ಲ ಸ್ನಾನ ಮಾ ಏನು ಮುಖ ತೊಳ್ಕೊಂಡ್ವಲ್ಲ, ಅಲ್ಲಿಂದ ಡೈರೆಕ್ಟಾಗಿ ಒಂದು ರೋಡು ಸೀದಾ ಬಂದುಬಿಟ್ರೆ ಅದೇ ರೋಡಿಗೆ ನಾವು ಬಂದರೆ ಸೀದಾ ಇಲ್ಲಿಗೆ ಬರ್ತೀವಿ. ಆ್ಯಂಡ್ ಇದು ಎರಡು ಬಾ ದ್ವಾರ ಬಾಗಿಲು ಇದೆ ಇದಕ್ಕೆ. ಇವಾಗ ನಾನೇನು ಕ್ಯಾಮ್ರಾ ಹಿಡ್ದಿದ್ದೀನಲ್ವ, ಅದ್ರದ್ದು ಅಪೋಸಿಟ್ ಒಂದು ಡೋರ್ ಇದೆ. ಈ ಕಡೆಯಿಂದ ನಾವು ಬಂದ್ವಲ್ಲ, ಇದೊಂದು ಡೋರು. ಆ್ಯಂಡ್ ಇಲ್ಲಿ ಒಂದಷ್ಟು ಕಲ್ಲಿದೆ, ಅದು ಐತಿಹಾಸಿಕ ಕಲ್ಲುಗಳು. ಅಂದರೆ ನಾಲ್ಕು ಕಲ್ಲಿದೆ. ಆ ಕಲ್ಲುಗಳು ನಾವೇನು ಮಾಡಬೇಕು, ನಾಲ್ಕು ಕಲ್ಲನ್ನ ಒಂದೊಂದೇ ಕಲ್ಲನ್ನ ಎತ್ಬಿಟ್ಟು ನಮ್ಮನ್ನ ಬೇಡ್ಕೊ ನಮ್ಮ ಮನಸ್ಸಲ್ಲಿ ಏನಿದೆ ಅದನ್ನ ಬೇಡ್ಕೊಂಡು ಕೆಳಗಿಡಬೇಕು. ಮತ್ತು ಇನ್ನೊಂದು ಕಲ್ಲನ್ನ ಎತ್ತಬೇಕು, ಬೇಡ್ಕೋಬೇಕು, ಇಡಬೇಕು. ಸೊ ಹೀಗೆ ಮಾಡೋಕೆ ಹೋದಾಗ ನಾನು ನಮ್ಮ ಅಣ್ಣ ಮಾಡಿದ್ವಿ, ನಮ್ಮ ಮಮ್ಮಿ ಮಾಡಲೇ ಇಲ್ಲ. ನಮ್ಮ ಮಮ್ಮಿ ಅಲ್ಲೇ ಇಟ್ಕೊಳ್ಳೋದು ಏಳೋದು ಇಟ್ಕೊಳ್ಳೋದು ಏಳೋದು ಮಾಡ್ತಾಯಿದ್ರು. ಆ್ಯಂಡ್ ಇನ್ನೊಂದು ಕಲ್ಲಿದೆ, ಅದನ್ನು ನೀವು ಮೂರು ಸುತ್ತು ಅದನ್ನ ಹಿಡ್ಕೊಂಡು ಮೂರು ಸುತ್ತು ಹಾಕ್ಬಿಟ್ಟು ನೀವು ಬೇಡ್ಕೊ ಅಂದರೆ ಮೂರು ಸುತ್ತು ಹಾಕ್ತಾ ಅದನ್ನ ನೀವು ಬೇಡ್ಕೋಬೇಕು. ಸೊ ನೋಡ್ತಾ ಇದ್ದೀರಲ್ಲ ಗೈಸ್, ಇವಾಗ ನಾವು ಗುಡಿಯಿಂದ ಆಚೆಗಡೆ ಬರ್ತಾ ಇದ್ದೀವಿ. ಎಲ್ಲ ಹಣ್ಣು ಕಾಯಿ ದೇವ್ರನ್ನ ನೋಡಿಕೊಂಡು ಎಲ್ಲ ಹಣ್ಣು ಕಾಯಿ ದೇವ್ರಿಗೆ ಮುಟ್ಟಿಸ್ಕೊಂಡು ಎಲ್ಲ ಆಯಿತು. ಆ್ಯಂಡ್ ಪ್ರಸಾದ ಮಾಡಿ ಊಟ ಮಾಡ್ಕೊಂಬರೋಣ ಅಂದ್ಬಿಟ್ಟು ಪ್ರಸಾದ ಊಟಕ್ಕೆ ಹೋಗ್ತೀವಿ. ನಮ್ಮ ಅಣ್ಣ ಫೋನೇ ಬಿಟ್ಟಿಲ್ಲ ಗೈಸ್, ಅವ್ನ ಚಾರ್ಜೇ ಕಡಿಮೆ ಆಯ್ತಿಲ್ಲ. ನಾವು ಬರೀ ಒಂದು ಲಾಕ್ ತೆಗೆದು ಟೈಮ್ ನೋಡಿದ್ರೆ ಸಾಕು, ಎರಡೆರಡು ಪಾಯಿಂಟ್ ಇಳೀತಿತ್ತು. ನಮ್ಮಮ್ಮ ಫೋನೇ ಕೊಡ್ತಿರ್ಲಿಲ್ಲ. ತಿಂದ್ಬಿಟ್ಟು ಹೇಳ್ದೆ ಹೇಳ್ತಾ ಇದ್ದೀನಿ ನಿಮಗೆ, ಸಕ್ಕತ್ತಾಗಿತ್ತು ಗೈಸ್. ಅನ್ನ ಸಾಂಬಾರು ಮಾತ್ರ ಮಸ್ತಿತ್ತು. ಆ್ಯಂಡ್ ಇದು ನಮ್ಮ ಮನೆಯ ದೇವರ ಒಂದು ವ್ಯೂ ನೋಡಿ, ಎಷ್ಟು ಸಕ್ಕತ್ತಾಗಿದೆ ಅಲ್ವಾ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Till then tata, bye.